ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. sukanya ಮನೆಯಲ್ಲಿ ನಿಂತ್ಕೊಂಡು ಏನು ಮಾಡಲಿ ನಾನೀಗ, ಒಂದು ಮಾತು ನಾನು ಮದುವೆ ಆಗ್ತಾ ಇದ್ದೀನಿ ಅಂತ madhava ನನ್ನ ಹತ್ರ ಹೇಳ್ಕೊಂಡೇ ಇಲ್ಲ. ಅವನು ಈ ಮದುವೆ ಇಷ್ಟ ಇಲ್ಲ ಅಂತಲೂ ಹೇಳಲಿಲ್ವಲ್ಲ. ಒಂದು ವೇಳೆ ಹೇಳಿದರೆ ಮದುವೆ ಆಗು, ಜೀವನ ಕಟ್ಕೊ ಅಂತ ಬೈತೀನಿ ಅಂತ ಹೇಳಿಲ್ವೋ ಏನೋ. ಇಲ್ಲ ಅವನ ಮದುವೆ ವಿಚಾರ ನನ್ನ ಹತ್ರ ಹೇಳಿದರೆ ನಾನು ಬೇಜಾರು ಮಾಡ್ಕೋತೀನಿ ಅಂತ ನನ್ನ ಹತ್ರ ಹೇಳಿಲ್ವೋ ಏನೋ. madhava ಪಾಪ ಕಣೋ ನೀನು, ಆ ಕಡೆ ನಿಮ್ಮಪ್ಪನ ಎದುರಿಸೋಕ್ಕಾಗದೆ ಈ ಕಡೆ ನನ್ನ ಹತ್ರ ನಿನ್ನ ಪ್ರೀತಿ ವಿಚಾರ ಹೇಳೋಕ್ಕಾಗದೆ ನರಳ್ತಿದ್ಯಲ್ಲೋ. ಸಾಕು madhava ಸಾಕು, ಯಾರಿಗೋಸ್ಕರ ನಿನ್ನ ಪ್ರೀತಿನ ತ್ಯಾಗ ಮಾಡ್ತಿದ್ಯಾ ನೀನು? ಬಾ madhava, ನಾನು ನೀನು ಒಂದಾಗೋಣ. ಅಪ್ಪ ಹಾಕಿದ ಗೆರೆನ ನೀನು ದಾಟದೆ ಸುಮ್ಮನೆ ಇದ್ದರೆ, ಹಾಗಂತ ನಾನು ದಾಟದೇ ಇದ್ದರೆ ನಮ್ಮ ಪ್ರೀತಿಗೆ ಬೆಲೆನೇ ಇರಲ್ಲ madhava. ಆ ಗೆರೆನ ನಾನು ದಾಟ್ತೀನಿ. ಇನ್ನು ಲೇಟ್ ಆದರೆ ಮದುವೆ ಆಗೋಗುತ್ತೆ. ಈಗಲೇ ಮಾಧವಂಗೆ ಫೋನ್ ಮಾಡಿ ನನ್ನ ಪ್ರೀತಿ ವಿಷಯ ಹೇಳಿ ನನ್ನವನ್ನಾಗಿ ಮಾಡ್ಕೋತೀನಿ ಅಂತಾಳೆ sukanya. ಈಚೆ ಮೀನಾ ಕೇಶವನ ಹತ್ರ, ಕೇಶವ ಗಂಡು ಹೆಣ್ಣಿನ ಜೊತೆ ಎಲ್ಲರೂ ಫೋಟೋ ತಗೋತಾ ಇದ್ದಾರೆ, ನಾವು ಒಂದು ಸೆಲ್ಫಿನ ತಗೊಳ್ಳೋಣ ಬಾರೋ ಅಂತಾಳೆ. ಗೆಸ್ಟ್ಸ್ ಎಷ್ಟು ಜನ ಬಂದಿದ್ದಾರೆ ನೋಡು, ಅವರನ್ನು ವೆಯ್ಟ್ ಮಾಡಿಸಿ ನಾವು ಫೋಟೋ ತಗೊಳ್ಳೋಕ್ಕೆ ಆಗುತ್ತಾ, ಆಮೇಲೆ ತಗೊಳ್ಳೋಣ ಅಂತಾನೆ ಕೇಶವ. ಏನಾಗಲ್ಲ, ಅವರು ನಮ್ಮವರೇ, ಬಾಬಾ ಅಂತ ಮೀನಾ ಫೋಟೋ ತಗೊಳ್ಳೋಕ್ಕೆ ಹೋಗ್ತಾಳೆ. ವಲ್ಲಭ ಅಮೂಲ್ಯ ನೀನು ಬಾ ಅಂತಾನೆ ಕೇಶವ. ರಕ್ಷಾನು ಕರೀತಾರೆ. ಧನ್ಯ ಬರ್ತಾಳೆ. ಗೌರಿ ಚಿನ್ಮಯಿ ಬನ್ನಿ ಅಂತಾನೆ ಕೇಶವ. ಅವಳು ಬಂದು ನಿಂತ್ಕೋತಾರೆ. ಆಗ sukanya ಮಾಧವಂಗೆ ಕಾಲ್ ಮಾಡ್ತಾಳೆ. ವಲ್ಲಭನ ಹತ್ರ ಮಾಧವನ ಫೋನ್ ಇರುತ್ತೆ. ಫೋನ್ ರಿಂಗ್ ಆಗ್ತಿದೆ ಅನ್ನುವಾಗ ಮೀನಾ, ವಲ್ಲಭ ನೀನು ನಿನ್ನ ಹೆಂಡತಿ ಭುಜದ ಮೇಲೆ ಕೈ ಹಾಕು ಅಂತಾಳೆ. ಹಾಕು ಹಾಕು ಅಂತಾನೆ ಕೇಶವ. ಕೇಶವ ಅವನಿಗೆ ನಾಚಿಕೆ ಜಾಸ್ತಿ ಅಂತಾಳೆ ಮೀನಾ. ಮತ್ತೆ ಮತ್ತೆ ಕಾಲ್ ಮಾಡ್ತಾಳೆ sukanya. ಸ್ಮೈಲ್ ಕೊಡಿ ಅಂತಾಳೆ ಮೀನಾ. ನಂತರ ಫೋಟೋ ತೆಗಿತಾಳೆ. ಎಲ್ಲರೂ ಅಲ್ಲಿಂದ ಆಚೆ ಹೋಗ್ತಾರೆ. ಮಾಧವಣ್ಣ ಯಾರೋ ನಿನಗೆ ಅವಾಗಿಂದ 10 ಸಲ ಕಾಲ್ ಮಾಡ್ತಾನೇ ಇದ್ದಾರೆ ಅಂತಾನೆ ವಲ್ಲಭ. ಹೌದಾ, ಯಾರು ಅಂತಾನೆ madhava. ಯಾರೋ sukanya ಅಂತೆ ಅಂತಾನೆ ವಲ್ಲಭ. ಹೌದು, ಯಾರಣ್ಣ sukanya ಅಂತಾನೆ. ಯಾಕೆ madhava ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ ನೀನು ಅಂತ sukanya ಈಚೆ ಹೇಳ್ತಾಳೆ. ಅಣ್ಣ ನಿನ್ನೆ ಕೇಳ್ತಿರೋದು, ಯಾರಿದು sukanya ಅಂತಾನೆ ವಲ್ಲಭ. ಆಗ ಗೌರಿ ಬಂದು, ಕೇಶವಣ್ಣ ಮಾಧವಣ್ಣ ಮದುವೆಯಲ್ಲಿ ಕಳೆನೇ ಇಲ್ವಲ್ಲ ಅಂತಾಳೆ. ಕರೆಕ್ಟ್, ಮದುವೆಗೆ ಕಳೆ ಬರಬೇಕು ಅಂದರೆ ಅದನ್ನು ನಾವು ಮಾಡಬೇಕು ಅಂತಾನೆ ಕೇಶವ. ಅದು ಅಂದರೆ ಡ್ಯಾನ್ಸ್ ತಾನೇ ಅಂತಾಳೆ ಮೀನಾ. ಆಗ ಎಲ್ಲರೂ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. priya ಮಧ್ಯೆ ನಿಂತ್ಕೊಂಡು ನಗ್ತಾ ಇರ್ತಾಳೆ. madhava ಸುಮ್ಮನೆ ಸೋಫಾ ಮೇಲೆ ಕೂತ್ಕೊಂಡು ಡ್ಯಾನ್ಸ್ನ ನೋಡ್ತಿರ್ತಾನೆ. nandann ಗಿರಿಜಾ ಖುಷಿಯಿಂದ ನೋಡ್ತಾ ನಗ್ತಾರೆ. ಆಗ ವೀಣಾ ಪರಮೇಶ್ವರ್ ಲಾವಣ್ಯ ಬಂದು ಪ್ರಿಯನ್ನ ಕೈ ಹಿಡ್ಕೊಂಡು ಪ್ರೀತಿ ಮಾಡ್ತಾರೆ. priya ಕಣ್ಣೀರನ್ನು ಒರೆಸ್ಕೋತಾಳೆ. ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಈಚೆ sukanya ಫೋನಲ್ಲಿ ಮಾಧವನ ಫೋಟೋ ನೋಡ್ತಾ madhava ಅಲ್ಲೇ ಇರುವ ಹಾಗೆ ನೆನ್ಪು ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಈಚೆ ಕೇಶವ nandann ಗಿರಿಜನ ಡ್ಯಾನ್ಸ್ ಮಾಡೋಕೆ ಹೇಳ್ಕೊಂಡು ಬರ್ತಾನೆ. ಆಗ ಅವರಿಬ್ಬರು ಖುಷಿಯಿಂದ ಡ್ಯಾನ್ಸ್ ಮಾಡ್ತಾರೆ. ಮಾಧವನಿಗೆ ಮುಂದಿನ ಜನ್ಮ ಅಂತ ಇದ್ದರೆ ನಿನ್ನ ಮಗನಾಗಿ ಹುಡ್ತೀನಿ ಅಂತ nandann ಹೇಳಿರೋದನ್ನು ನೆನಪಾಗತ್ತೆ. ಈಚೆ sukanya, madhava ನನ್ನವನು, ಅವನು ಯಾವುದೇ ಕಾರಣಕ್ಕೂ ನಾನು ಅವನ್ನ ಬಿಟ್ಕೊಡಲ್ಲ, ಬರ್ತಾ ಇದ್ದೀನಿ madhava, ನಿನ್ನ ಹುಡ್ಕೊಂಡು ಮಂಟಪಕ್ಕೆ ಬರ್ತಿದ್ದೀನಿ ಅಂತಾಳೆ. ಈಚೆ nandann ಡ್ಯಾನ್ಸ್ ಮಾಡ್ತಿರೋದನ್ನು ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಈಚೆ sukanya ಛತ್ರದ ಮುಂದೆ ಬರ್ತಾಳೆ. ಈಚೆ nandann ಮನೆಯವರೆಲ್ಲ ಮತ್ತೆ ಬೀಗರು ಮನೆಯವರು ತಬ್ಕೋತಾರೆ. madhava ಕೂತವನು ಕುಣ್ತಾ ಕುಣ್ತಾ ಅಪ್ಪನ ತಬ್ಕೊಳ್ಳೋಕೆ ಬರ್ತಾನೆ. sukanya ಹೊರಗಿನಿಂದ ನಿಂತ್ಕೊಂಡು ಅದನ್ನು ನೋಡ್ತಾ ಇರ್ತಾಳೆ. madhava ಅಪ್ಪನ ತಬ್ಕೋತಾನೆ. ಅಪ್ಪ ಅವನಿಗೆ ಮುತ್ತನ್ನು ಕೊಡ್ತಾರೆ. ಅದನ್ನು ನೋಡಿ sukanya ಅಲ್ಲಿಂದ ವಾಪಸ್ ಹೊರಗಡೆ ಬರ್ತಾಳೆ. ಈಚೆ nandann ಎಲ್ಲರೂ ಊಟಕ್ಕೆ ಹೊರಡ್ಬೋದು ಅಂತಾರೆ. ಎಲ್ಲರೂ ಊಟಕ್ಕೆ ಹೋಗ್ತಾರೆ. ಗೌರಿ ಬಾರಮ್ಮ ಊಟಕ್ಕೆ ಹೋಗೋಣ ಅಂತಾರೆ nandann. ಇಲ್ಲ ಅಂಕಲ್, ಅಮ್ಮ ಕಾಲ್ ಮಾಡಿದ್ರು, ಬೇಗ ಬರಬೇಕಂತೆ ಅಂತಾಳೆ ಗೌರಿ. ಅದು ಹೇಗಾಗುತ್ತೆ ಗಿರಿಜಾ, ಬಾ ಇಲ್ಲಿ, ಗೌರಿ ಊಟ ಮಾಡದೆ ಹೋಗ್ತಾಳಂತೆ ಅಂತಾರೆ nandann. ಏನಮ್ಮ ಗೌರಿ, ಊಟ ಮಾಡದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಗಿರಿಜಾ. ನೆಕ್ಸ್ಟ್ ಟೈಮ್ ಮನೆಗೆ ಬಂದು ನಿಮ್ಮ ಕೈ ಊಟ ತಿಂದು ಹೋಗ್ತೀನಿ ಅಂತಾಳೆ ಗೌರಿ. ಸಾಧ್ಯ ಇಲ್ಲ ಅಂತಾರೆ ಗಿರಿಜಾ. ಪ್ಲೀಸ್ ಆಂಟಿ, ಈಗಾಗಲೇ ಲೇಟಾಗಿದೆ, ಇನ್ನೊಂದು ಸರಿ ಮನೆಯವರೆಲ್ಲ ಕರ್ಕೊಂಡು ಬರ್ತೀನಿ ಅಂತಾಳೆ ಗೌರಿ. ಹೌದು ಆಂಟಿ, ಬನ್ನಿ ನಮ್ಮ ಮನೆಗೆ ಬಿಡಬೇಕು ಅಂತಾಳೆ ಚಿನ್ಮಯ್. ಗೌರಿ ಅಕ್ಕಂಗೆ ಮದುವೆ ಗೊತ್ತಾಯ್ತಾ ಅಂತಾರೆ ಗಿರಿಜಾ. ಇಲ್ಲ ಅಂತಾಳೆ ಗೌರಿ. ಮದುವೆ ಹಾಗೆ ಸ್ವಲ್ಪ ತಡ ಆಗುತ್ತೆ, ಆದರೆ ಸರಿಯಾದ ವ್ಯಕ್ತಿ ಜೊತೆನೇ ಆಗುತ್ತೆ, ಅದಕ್ಕೆ ನಾನೇ ಉದಾಹರಣೆ ಅಂತಾರೆ nandann. ನೀನೇನು ಯೋಚನೆ ಮಾಡಬೇಡಮ್ಮ, ನಿನ್ನ ಅಕ್ಕ ಮೋನಿಕಾಗೆ ನಿನಗೆ ಒಳ್ಳೆ ಸಂಬಂಧ ಸಿಕ್ಕಿ ಒಳ್ಳೆ ಮನೆ ಸೇರಬೇಕು, ಅದೇ ನಮ್ಮ ಆಸೆ ಅಂತಾರೆ ಗಿರಿಜಾ. ಗೌರಿ, ನಿನ್ನ ಮದುವೆಗೆ ನಾವು ನಮ್ಮ ಮನೆಯವ್ರು ಬಂದು ನೀನು ಈಗ ಮುಂದೆ ನಿಂತು ಮಾಡಿಸಿದ್ಯಲ್ಲ ಆ ಥರ ಮದುವೆ ಮಾಡ್ಕೊಡ್ತೀವಿ ಅಂತಾರೆ nandann. ಮತ್ತೆ ಅದೇ ಹೇಳ್ತಿದ್ದೀರಾ ಅಂತಾಳೆ ಗೌರಿ. ನೀನು ಇವತ್ತು ಬಂದಿಲ್ಲ ಅಂದಿದ್ರೆ ನಾನು ಎಲ್ಲರ ಮುಂದೆ ತಲೆ ತಗ್ಸೋ ಹಾಗೆ ಆಗ್ತಿತ್ತು. ತುಂಬ thanks ಅಮ್ಮ ಗೌರಿ, ನಿನ್ನ ಋಣ ಹೇಗೆ ತೀರಿಸಬೇಕೋ ಗೊತ್ತಾಗ್ತಿಲ್ಲ ಅಂತಾರೆ nandann. ಅಂಕಲ್, ಅಪ್ಪ ಮಕ್ಕಳಿಗೆ thanks ಹೇಳ್ತಾರಾ ಅಂತಾಳೆ ಗೌರಿ. nandann ಗೌರಿನ ತಪ್ಕೋತಾನೆ. ಚೆನ್ನಾಗಿರಿ ಎಲ್ಲ ಅಂತಾರೆ nandann. ಮದುವೆ ಚೆನ್ನಾಗಾಗಲಿ, ಬರ್ತೀವಿ ಅಂತ ಗೌರಿ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಕೇಶವ, ನಮ್ಮ ನೆಂಟರಿಷ್ಟರು ಯಾರ್ಯಾರಿದ್ದಾರೆ ಅವರನ್ನು ಊಟಕ್ಕೆ ಕರೆಯೋ, ಬೀಗ್ರೆ ಬನ್ನಿ ಊಟಕ್ಕೆ ಹೋಗೋಣ ಅಂತಾರೆ nandann. ಎಲ್ಲರೂ ಹೋಗ್ತಾರೆ. ಕೇಶವ madhava ನ ಕರ್ಕೊಂಡು ಹೋಗ್ತಾನೆ. ಆಗ ಮೀನಾ ಒಬ್ಬಳೇ ಅಲ್ಲೇ ನಿಂತ್ಕೊಂಡು, ಮನೇಲಿ ನಾವು ಕೇಶವ ಒಪ್ಪಿಸಿ ಮದುವೆ ಆಗಿದ್ದಿದ್ರೆ ನಮಗೂ ಇದೇ ಥರ ರಿಸೆಪ್ಷನ್ ಇರ್ತಿತ್ತು, ಎಷ್ಟು ಸಂಭ್ರಮ ಇರ್ತಾಯಿತ್ತು, ಆದರೆ ನನ್ನ ಜೀವನದಲ್ಲಿ ಇದೆಲ್ಲ ಆಗಲೇ ಇಲ್ಲ ಅಂತ ನೋಡುವಾಗ ಕೇಶವ ಬಂದು, ಮೀನಾ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಎಲ್ಲರೂ ಊಟದ ಹಾಲ್ಗೆ ಹೋಗಿದ್ದಾರೆ, ಅಲ್ಲಿ ಅಮ್ಮ ರಕ್ಷಾ ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಹೋಗೋಣ ಅಂತಾನೆ. ಕೇಶವ ಒಂದ್ಸಲ ಈ ಸ್ಟೇಜ್ ನೋಡು ಅಂತಾಳೆ ಮೀನಾ. ನೋಡೋದೇನು, ಇದರ ಡಿಸೈನ್ ಸೆಲೆಕ್ಟ್ ಮಾಡಿ ಮಾಡಿಸಿದ್ದೆ ನಾನು ಅಂತಾನೆ ಕೇಶವ. ಎಲ್ಲ ಚೆನ್ನಾಗಿದೆ ಅಲ್ವಾ ಕೇಶವ, ನಾವಿಬ್ಬರು ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗಿದ್ದಿದ್ರೆ ನಮಗೂ ಈ ಥರ ರಿಸೆಪ್ಷನ್ ಇರ್ತಿತ್ತು, ನಾವು ಸಂಭ್ರಮದಿಂದ ಓಡಾಡಿಕೊಂಡು ಎಷ್ಟು ಚೆನ್ನಾಗಿರ್ತಾ ಇತ್ತಲ್ವಾ, ಆದರೆ ಅದು ಯಾವುದೂ ಆಗಲಿಲ್ಲ ಕೇಶವ. ನನಗೆ ಒಂದೇ ಒಂದು ಆಸೆ, ನಾನು ನಿನ್ನ ಜೊತೆ ಈ ಸೋಫಾ ಮೇಲೆ ಕೂತ್ಕೊಂಡು ಫೋಟೋ ಹೊಡೆಸ್ಕೋಬೇಕು ಅಂತಾಳೆ ಮೀನಾ. ಮೀನಾ, ಅದು ಮದುಮಕ್ಕಳು ಕೂತ್ಕೊಳ್ಳೋ ಜಾಗ, ನಾವು ಫೋಟೋ ತೆಗೊಳ್ಸೋದು ಸರಿಯಲ್ಲ ಅಂತಾನೆ ಕೇಶವ. ಪ್ಲೀಸ್ ಕೇಶವ ಅಂತಾಳೆ ಮೀನಾ. ಬೇಡ ಕಣೆ ಅಂತಾನೆ ಕೇಶವ. ಪ್ಲೀಸ್ ಕಣೋ ಅಂತಾಳೆ ಮೀನಾ. ಸರಿ ಬಾ ಕೂತ್ಕೊ ಅಂತ ಕೇಶವ ಕೂತ್ಕೊಂಡು, ಮೀನಾ ಫೋಟೋ ತಗೊಳ್ಳೋದು ಯಾರು ಅಂತಾನೆ. ಆಗ nandann ಅವರಿಬ್ಬರನ್ನ ನೋಡ್ತಾ ನಿಂತ್ಕೋತಾರೆ. ವೀಣಾ ಬಂದು ಇವರಿಬ್ಬರನ್ನ ಒಂಥರ ಮಾಡಿ ನೋಡ್ತಾರೆ. ಆಂಟಿ ಊಟದ ಹಾಲು ಆ ಕಡೆ ಅಂತಾನೆ ಕೇಶವ. ಗೊತ್ತಿದೆ ಅಂತಾರೆ ವೀಣಾ. ಆಂಟಿ ಫೋಟೋ ತೆಗಿಬೇಕು, ಯಾರೂ ಇಲ್ಲ, ಫೋಟೋ ತೆಗಿತೀರಾ ಅಂತಾನೆ ಕೇಶವ.
ಆಗ ವೀಣಾ ಫೋಟೋ ತೆಗೆದು, ಫೋಟೋ ಚೆನ್ನಾಗಿ ಬಂದಿಲ್ಲ ಅನಿಸ್ತು ನೋಡು, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಹಿರಿಯರ ಅನುಮತಿ ತಗೊಂಡು ಎಲ್ಲರ ಮುಂದೆ ಮದುವೆ ಆಗಿದ್ದಿದ್ರೆ ಈ ತರಹ ನಿಮ್ಮ ಅಣ್ಣನ ಮದುವೆಯಲ್ಲಿ ನಿಮ್ಮ ಅಣ್ಣ ಅತ್ತಿಗೆ ಕೂತ್ಕೋಬೇಕಾಗಿರೋ ಸೋಫಾದಲ್ಲಿ ಕೂತ್ಕೊಂಡು ಯಾರೇ ಇಲ್ಲದೆ ಇರುವಾಗ ಕದ್ದು ಮುಚ್ಚಿ ಫೋಟೋ ತೆಗೆಸ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಲ್ವಾ? ಹೀಗೆ ಹೇಳಿದೆ ಅಂತ ಬೇಜಾರು ಮಾಡ್ಕೋಬೇಡಿ, ಮೀನಾ ನನ್ನ ಮಗಳೇ ಅಲ್ವಾ, ಅದಕ್ಕೆ ಕೇಳಿದೆ, ಇನ್ನೊಂದು ಸಲ ಚೆನ್ನಾಗಿ ಫೋಟೋ ತೆಗಿತೀನಿ ಅಂತ ಇನ್ನೊಂದು ಫೋಟೋ ತೆಗೆದು ಕೊಟ್ಟು ಅಲ್ಲಿಂದ ವೀಣಾ ಹೋಗ್ತಾರೆ. nandann ಅದನ್ನೆಲ್ಲ ನೋಡ್ತಿರ್ತಾರೆ. ಮೀನಾ ಕೇಶವ ಬೇಜಾರಿಂದ ಅಲ್ಲಿಂದ ಬರ್ತಾರೆ. ನಾನು ಹೇಳಿದೆ ಬೇಡ ಅಂತ, ಆದರೆ ನೀನೇ ಕೇಳಲಿಲ್ಲ, ಈಗ ನೋಡು ನಿನಗೆ ಬೇಜಾರಾಯಿತು ಅಂತಾನೆ ಕೇಶವ. ಕೇಶವ, ನಾವು ಮದುಮಕ್ಕಳು ಸೋಫಾ ಮೇಲೆ ಕೂತಿದ್ದು ತಪ್ಪೇನೋ? ನಾವೇನು ಬೇರೆಯವರ ಮನೆಯವರ, ಇದೇ ಮನೆಯವರಲ್ವಾ, ಅದು ಹೇಗೆ ತಪ್ಪಾಗುತ್ತೆ ಅಂತಾಳೆ ಮೀನಾ. ಹೋಗಲಿ ಬಿಡು, ಬೇಜಾರಾಗಬೇಡ, ಬಾ ಊಟಕ್ಕೆ ಹೋಗೋಣ ಅಂತಾನೆ ಕೇಶವ. ಆಗ nandann ಬಂದು, ಮೀನಾ ನೀನು ಆ ಕುರ್ಚಿ ಮೇಲೆ ಕೂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಪಟ್ಟಿದ್ದು ತಪ್ಪಲ್ಲಮ್ಮ, ಎಲ್ರಿಗೂ ಅವ್ರ ಮದುವೆ ಬಗ್ಗೆ ಒಂದು ಕನಸಿರುತ್ತೆ, ನೀನು ನಿನ್ನ ಜೀವನದ ಬಗ್ಗೆ ತುಂಬ ಕನಸು ಕಟ್ಕೊಂಡಿರೋ ಹುಡುಗಿ, ತುಂಬ ಲವಲವಿಕೆಯಿಂದ ಇರ್ತೀಯ, ಅಂಥದ್ರಲ್ಲಿ ನೀನು ನಿನ್ನ ಗಂಡನ ಜೊತೆ ಕೂತ್ಕೊಂಡು ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋ ಯೋಚನೆ ಬಂದಿದ್ರಲ್ಲಿ ತಪ್ಪಿಲ್ಲಮ್ಮ, ಅಪರಾಧನೂ ಅಲ್ಲ. ಆದರೆ ವೀಣಾ ಅವರಿಗೆ ನಿಮ್ಮ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಏನೋ ಮಾತಾಡಿದ್ದಾರೆ, ಬೇಜಾರು ಮಾಡ್ಕೋಬೇಡಿ ಅಂತಾರೆ nandann. ಮೀನಾ, ಕೇಶವಂಗೆ ಯಾವಾಗಲೂ ಬೇಜಾರಿಲ್ಲ ಅಂತಾನೆ ಕೇಶವ. ಹೌದು ಮಾವ, ಬೇಜಾರಿಲ್ಲ ಅಂತಾಳೆ ಮೀನಾ. ಆಗ nandann, ನಿಮಗೆ ಬೇಜಾರಾಗಿದೆ ಅಂತ ನನಗೆ ಗೊತ್ತು ಅಂತಾರೆ. ನೀವೇ ನಮ್ಮ ಮದುವೆ ನಾವು ಒಪ್ಕೊಂಡಿದ್ದೀರ ಮಾವ ಅಂದಮೇಲೆ ಯಾರು ಏನು ಹೇಳಿದರೂ ಬೇಜಾರಿಲ್ಲ ಅಲ್ವಾ ಕೇಶವ ಅಂತಾಳೆ ಮೀನಾ. ಎಲ್ಲ ಆ ಫೋಟೋ ಎಲ್ಲಿ, ಆ ಫೋಟೋ ತೋರಿಸು ಅಂತ ನೋಡಿ ಎಷ್ಟು ಮುದ್ದಾಗಿ ಬಂದಿದೆ, ಮದುವೆ ಆದಮೇಲೆ madhava ನ ಮದುವೆ ಫೋಟೋನ ಪ್ರಿಂಟ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದ್ರ ಜೊತೆಗೆ ನಿಮ್ಮದು ಹಾಕಿಸ್ತೀನಿ ಅಂತಾರೆ nandann. ಹೌದಾ ಮಾವ, thanks ಮಾವ ಅಂತ nandanna ತಬ್ಕೋತಾಳೆ ಮೀನಾ. ಆಗ ಕೇಶವ, ಈ ಕಡೆ ಬಾ ಮೀನಾ ಅಂತ ತಾನು ಅಪ್ಪನ ತಬ್ಕೋತಾನೆ. ಹೋಗಿ ಕಣ್ಣೀರು ಒರೆಸ್ಕೊಂಡು ಊಟಕ್ಕೆ ಹೋಗಿ ಅಂತಾರೆ nandann. ಈಚೆ ಎಲ್ಲರೂ ಊಟ ಮಾಡಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ನಮ್ಮ ಮದುಮಗಳು madhava ಇಲ್ಲ ಅಂತ ಹುಡುಕ್ತಾ ಇದ್ದಾಳೆ ಅಂತಾನೆ ಸುಂದರ. ಎಲ್ಲರೂ ನಗ್ತಾರೆ. ಧನ್ಯ priya ಪಕ್ಕ ಕೂತ್ಕೊಂಡು ಅವಳು ಒಡವೆನ ನೋಡ್ತಾ ಮಾತಾಡ್ತಾಳೆ. ಅದನ್ನು ನೋಡಿ ವೀಣಾ ಶಾಕ್ನಿಂದ, ಅಣ್ಣ ಅತ್ತಿಗೆ ತಡ ಆಯಿತು, ಇನ್ನೂ ಎಲ್ಲ ಹೋಗಿ ಮಲ್ಕೊಳ್ಳಿ, priya ನೀನು ಬೇಗ ಮಲ್ಕೋಬೇಕಮ್ಮ, ಬೆಳಿಗ್ಗೆನೆ ಗೌರಿ ಪೂಜೆ ಇದೆ, ಬಾಕಂದ ಮಲ್ಕೊಳ್ಳೋಣ ಅಂತಾರೆ. ಒಂದು ನಿಮಿಷ ಇರಿ ಆಂಟಿ. ಅಲ್ಲ ಆಂಟಿ, ಅವತ್ತು ಮಾತಾಡಿದಾಗ 40,000 ಒಡವೆ ಹಾಕಿಸ್ತೀನಿ ಅಂದಿದ್ರಲ್ಲ, ಈಗ ನೋಡಿದರೆ ಬರೀ ಎರಡೇ ನೆಕ್ಲೆಸ್ ಹಾಕಿದ್ದೀರಾ, ಇಷ್ಟೇನಾ ಮಾಡಿಸಿದ್ದು ಅಂತಾಳೆ ಧನ್ಯ. ಆಗ nandann, ಧನ್ಯ ಅದೆಲ್ಲ ನಮಗೆ ಬೇಡದೇ ಇರೋ ವಿಷಯ, ಸುಮ್ಮನೆ ಇರು ಅಂತಾರೆ. ಧನ್ಯ, ನಾವು 40,000 ಮಾಡಿಸಿದ್ದೀವಿ ಅಮ್ಮ, ಈಗ ರಿಸೆಪ್ಷನ್ಗೆ ಸಿಂಪಲ್ ಆಗಿರಲಿ ಅಂತ ಎರಡೇ ಎರಡು ನೆಕ್ಲೆಸ್ ಹಾಕಿದ್ದೀವಿ, ಬೆಳಿಗ್ಗೆ ಮುಹೂರ್ತ ಬೇರೆ ಇದೆ, ಆವಾಗ ಎಲ್ಲ ಒಡವೆನೂ ಹಾಕ್ತೀವಿ ಅಂತಾರೆ ವೀಣಾ. ಹೌದಾ, ಅಟ್ಲೀಸ್ಟ್ ಒಂದು ಅರ್ಧ ಆದರೂ ಹಾಕಿದರೂ ಚೆನ್ನಾಗಿರೋದು, ಹೋಗಲಿ ಬಿಡಿ, ಆದರೂ ಯಾಕೋ ಈ ನೆಕ್ಲೆಸ್ ಎಲ್ಲ ಡಲ್ ಆಗಿದೆ, ಶೈನಿಂಗ್ ಇಲ್ಲ ಅಂತಾಳೆ ಧನ್ಯ. ಧನ್ಯ, ಇವಾಗ ಇದೇ ಅಮ್ಮ ಫ್ಯಾಷನ್ನು, ಒಡವೆ ಜಾಸ್ತಿ ಹೊಳಿತಿದ್ರೆ ಜಾತ್ರೆದು ಅಂತಾರೆ, ಡಲ್ ಆಗಿದ್ರೇ ಎಲಿಫೆಂಟ್ ಅನ್ನೋದು ಅಂತಾರೆ ವೀಣಾ. ಎಲಿಫೆಂಟಾ ಅಂತಾಳೆ ಧನ್ಯ. ಅಯ್ಯೋ ಅಮ್ಮ, ಅದು ಎಲಿಫೆಂಟ್ ಅಲ್ಲ, ಎಲಿಗೆಂಟ್ ಅಂತಾಳೆ ಲಾವಣ್ಯ.
ಹೌದು ಹೌದು, ಈಗಿನ ಬಂಗಾರ ಬಂಗಾರ ಅಂತಲೇ ಅನ್ಸಲ್ಲ ಅಂತಾರೆ ಗಿರಿಜಾ. ಈಗಿನ ಟ್ರೆಂಡ್ ಹೇಗಿದೆಯೋ ಅದನ್ನೇ ಫಾಲೋ ಮಾಡಬೇಕಲ್ವಾ, ಮಕ್ಕಳು ಬೇರೆ ಅದನ್ನೇ ಆಸೆ ಪಡ್ತಾರೆ ಅಂತಾರೆ ವೀಣಾ. ಆಗ ಧನ್ಯ ನೆಕ್ಲೆಸ್ನ ಮುಟ್ಟಿ ಮುಟ್ಟಿ ನೋಡ್ತಾಳೆ. ಅಮ್ಮ ನಾನು ರೂಮಿಗೆ ಹೋಗ್ತೀನಿ ಅಂತಾಳೆ priya. ಹೌದಮ್ಮ ಹೋಗು ಅಂತಾರೆ ವೀಣಾ. ಆಗ ಧನ್ಯ ಒಂದು ನಿಮಿಷ ಇರಿ ಆಂಟಿ. priya ಏನು ಗೊತ್ತಾ, ನೀನು ಎಲ್ಲ ಒಡವೆನೂ ಹಾಕ್ಕೊಂಡು ಬಾ, ನೀನು ಅಷ್ಟು ಒಡವೆಲಿ ಹೇಗೆ ಕಾಣಿಸ್ತೀಯ ಅಂತ ನೋಡಬೇಕು ಅಂತಾಳೆ. ಧನ್ಯ ನೀನೇನು ತಲೆ ಕೆಡಿಸ್ಕೋಬೇಡ, ನಾಳೆ ಇವಳು ರೆಡಿಯಾದ ತಕ್ಷಣ ನಿನ್ನ ಕರಿತೀವಿ, ಕಣ್ ತುಂಬ ನೋಡ್ಕೊ ಅಂತಾರೆ ಪರಮೇಶ್ವರ್. ಆಗ ನೋಡೋಕ್ಕೆ ನಮ್ಮೆಲ್ರಿಗೂ ಟೈಮ್ ಇರಬೇಕಲ್ವಾ ಅಂಕಲ್, ನಾಳೆ ಮದುವೆ ಶಾಸ್ತ್ರ ಇರುತ್ತೆ, ಬಂದಿರೋ ಜನನ ವಿಚಾರಿಸೋದಿರುತ್ತೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡೋದಿರುತ್ತೆ, ಅದಕ್ಕೆ ಈಗಲೇ ಹಾಕ್ಕೊಂಡು ಬಂದರೆ ಯಾವ್ಯಾವ ಒಡವೆ ಹೇಗೇಗಿದೆ, ಎಷ್ಟೆಷ್ಟು ಗ್ರಾಮ್ ಅಂತ ಈಗಲೇ ನೋಡ್ಕೋಬಹುದಲ್ವಾ, ಹೋಗಮ್ಮ priya ಹಾಕ್ಕೊಂಡು ಬಾ ಅಂತಾಳೆ ಧನ್ಯ. ಆಗ ಶಾಕ್ನಿಂದ ವೀಣಾ ನೋಡ್ತಾರೆ. priya ತಲೆ ಸುತ್ತು ಬಂದು ಬೀಳ್ತಾಳೆ. ಎಲ್ಲರೂ ಏನಾಯಿತು ಏನಾಯಿತು ಅಂತ ಅವಳ ಮುಖಕ್ಕೆ ನೀರನ್ನು ಚಿಮುಕಿಸಿರ್ತಾರೆ. ಕಣ್ಣು ಬಿಡ್ತಾಳೆ. ಏನಾಯ್ತಮ್ಮ ಅಂತಾರೆ ಪರಮೇಶ್ವರ್. ಗೊತ್ತಿಲ್ಲಪ್ಪ, ಕಣ್ಣು ಕತ್ಲೆ ಬಂದ್ಬಿಡ್ತು ಅಂತಾಳೆ priya. ಪಾಪ ನನ್ನ ಮಗು, ಬೆಳಿಗ್ಗೆ ಬೇಗ ಎಬ್ಸಿದ್ದೀನಿ, ನಿನ್ನೇನೋ ಬೇಗ ಎದ್ಲು, ಸುಸ್ತಾಗಿ ಕಣ್ಕತ್ಲೆ ಬಂದಿರುತ್ತೆ, ರೆಸ್ಟ್ ಮಾಡು ಬಾ ಮಗಳೇ ಅಂತಾರೆ ವೀಣಾ. ಒಂದು ನಿಮಿಷ ಇರಿ ಆಂಟಿ, ಈಗ ಹೆಂಗಿದ್ರು ಎಚ್ಚರಿಕೆ ಆಗಿದೆ ಅಲ್ವಾ, ರೂಮಿಗೆ ಕರ್ಕೊಂಡು ಹೋಗಿ ಮುಖ ತೊಳೆಸಿ ಫ್ರೆಶ್ ಅಪ್ ಮಾಡಿಸಿ ಒಡವೆನೆಲ್ಲ ಹಾಕಿಸ್ಕೊಂಡು ಕರ್ಕೊಂಡು ಬಂದುಬಿಡಿ ಅಂತಾಳೆ ಧನ್ಯ. ಧನ್ಯ ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅವ್ರು ಹೇಳ್ತಿದ್ದಾರೆ ತಾನೇ ಅವಳಿಗೆ ಹುಷಾರಿಲ್ಲ ಅಂತ, ಏನಾಗಿದೆ ನಿನಗೆ, ಪದೇ ಪದೇ ಅದನ್ನೇ ಕೇಳ್ತಿದ್ಯಾ, ಬೀಗ್ರೆ ಕರ್ಕೊಂಡೋಗಿ ರೆಸ್ಟ್ ಮಾಡಿಸಿ ಅಂತಾರೆ nandann. ಈಚೆ ರೂಮಲ್ಲಿ ಪರಮೇಶ್ವರ್ ನೀರು ಕುಡಿ ಅಂತ ಪ್ರಿಯಾಗೆ ನೀರು ಕುಡಿಸಿ, ಎಳ್ನೀರೇನಾದರೂ ತರಿಸ್ಕೊಡ್ಲಾ ಅಮ್ಮ? ಏನೇ ವೀಣಾ, ಮಗಳಿಗೆ ತಲೆ ಸುತ್ತ ಬಂದು ಕೂತಿದ್ದಾಳೆ, ನೀನು ಆರಾಮಾಗಿ ನಿಂತಿದ್ಯಲ್ಲ ಅಂತಾರೆ ಪರಮೇಶ್ವರ್. ಅವಳಿಗೆ ಏನೂ ತಲೆ ಸುತ್ತ ಬಂದಿಲ್ಲ, ನನ್ನ ಮಗಳು ಚೆನ್ನಾಗಿದ್ದಾಳೆ, ಆಪತ್ತು ಹತ್ರ ಬರ್ತಿದ್ದಾಗೆ ತಲೆ ಸುತ್ತ ಬರೋ ಹಾಗೆ ನಾಟಕ ಮಾಡಿ ಅಲ್ಲಿಂದ ಜಾರ್ಕೊಂಡ್ಬಿಟ್ಲು, ಅವಳು ನನ್ನ ಮಗಳು ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದೆ ಅಂತಾರೆ ವೀಣಾ. ಅಮ್ಮ ನಾನು ನಾಟಕ ಮಾಡಿಲ್ಲಮ್ಮ, ನಿಜವಾಗ್ಲೂ ಏನಾಯಿತು ಅಂತ ಗೊತ್ತಿಲ್ಲ ಅಮ್ಮ, ಆ ಧನ್ಯ ಅತ್ತಿಗೆ ಒಡವೆ ಬಗ್ಗೆ ಏನೇನೋ ಕೇಳ್ತಿದ್ರು, ನನಗೆ ತುಂಬ ಟೆನ್ಷನ್ ಆಯ್ತಮ್ಮ, ಕೈಕಾಲೆಲ್ಲ ನಡುಗ್ತಾಯಿತ್ತು, ಹಾಗೆ ಕಣ್ಕತ್ಲು ಬಂದಂಗಾಯಿತು ಅಂತಾಳೆ priya. ಏನೋ ಬೀಸೋ ದಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತಾರಲ್ಲ ಹಾಗೆ ಆ ಧನ್ಯನಿಂದ ನನ್ನ ಮಗಳು ತಪ್ಪಿಸ್ಕೊಂಡ್ಲಲ್ಲ ಅದೇ ಸಾಕಪ್ಪ, ಬೆಳಿಗ್ಗೆಯಿಂದ ಸುಸ್ತಾಗಿದೆಯಾ ಮಗಳೇ, ನೀನು ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ, ರೆಸ್ಟ್ ಮಾಡು ಅಂತಾರೆ ವೀಣಾ. ಅಮ್ಮ ಒಡವೆನೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾರಮ್ಮ, ನನಗೆ ತುಂಬ ಭಯ ಆಗುತ್ತೆ ಅಂತಾಳೆ priya. ನಾಳೆ ನಾನು ನಿಮ್ಮ ಅತ್ತೆ ಹತ್ರ ಮಾತಾಡಿ ಇದಕ್ಕೆಲ್ಲ ಒಂದು ಪರಿಹಾರ ಮಾಡ್ತೀನಿ, ಆದರೂ ಟೆನ್ಷನ್ ಆಗ್ತಿದೆ ಅಂತಾಳೆ priya. ನಾಳೆ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಎಲ್ಲರೂ ಬ್ಯುಸಿಯಾಗಿರ್ತಾರೆ, ನಿನ್ನ ಒಡವೆ ನೋಡೋಕೆ ಯಾರೇ ಬರ್ತಾರೆ ಅಂತಾರೆ ವೀಣಾ. ಲಾವಣ್ಯ ನಾನು ಬಿದ್ದಾಗ ನಿಮ್ಮ ಭಾವ ತುಂಬ ಗಾಬರಿ ಆದ್ರಾ ಅಂತಾಳೆ priya. ಗಾಬರಿ ಆಗೋಕೆ ಅವರು ಅಲ್ಲಿ ಇರಲಿಲ್ವಲ್ಲ ಅಂತಾಳೆ ಲಾವಣ್ಯ. ಏನು ನಾನು ಬಿದ್ದಾಗಲೂ ಅವರು ಅಲ್ಲಿರಲಿಲ್ವಾ ಅಂತಾಳೆ priya. ಈಚೆ madhava ಟವಲಿಂದ ಮುಖ ಒರೆಸ್ಕೊಳ್ಳುವಾಗ ಫೋನ್ ರಿಂಗ್ ಆಗುತ್ತೆ. ಅರೆ.
ಇದೇನಿದು, sukanya ಇಷ್ಟು ಸಲ ಕಾಲ್ ಮಾಡಿದಾಳೆ, ಮತ್ತೆ ಅವಳೇನಾದರೂ ಹುಷಾರು ತಪ್ಪಿದ್ದಾಳ ಅಂತ ಕಾಲ್ ರಿಸೀವ್ ಮಾಡಿ, ಹಲೋ sukanya, ಯಾಕೆ ಅಷ್ಟೊಂದು ಸಲ ಕಾಲ್ ಮಾಡಿದ್ಯಾ, ಹುಷಾರಾಗಿದೆಯಾ ತಾನೇ ಅಂತಾನೆ madhava. ನಾನು ನಿನ್ನ ಮೀಟ್ ಮಾಡಬೇಕು madhava ಅಂತಾಳೆ sukanya. ಈಗ ಆಗಲ್ಲ sukanya, ನಾನು ಬ್ಯುಸಿ ಇದ್ದೀನಿ ಅಂತಾನೆ madhava. ಹೋ, ಮದುವೆ ಅಂತ ಬ್ಯುಸಿನಾ ಅಂತಾಳೆ sukanya. sukanya, ನಾನೇ ನಿನ್ನ ಹತ್ರ ವಿಷಯ ಹೇಳಬೇಕು ಅಂತಿದ್ದೆ ಅಂತಾನೆ madhava. ಬೇರೆ ಯಾರೇ ಹೇಳಿದ್ದು ಅನ್ನೋದು ಇರಲಿ madhava, ಆದರೆ ನೀನು ಒಂದು ಮಾತು ಹೇಳಲಿಲ್ಲ ಅಲ್ವಾ ಅಂತಾಳೆ sukanya. sukanya, ನಾನು ಅದ್ರ ಬಗ್ಗೆ ಹೇಳಬೇಕು ಅಂತಿದ್ದೆ, ಆದರೆ ನೀನು ಇಂಥ ಪರಿಸ್ಥಿತಿನಲ್ಲಿರುವಾಗ ಹೇಗೆ ನನ್ನ ಮದುವೆ ಬಗ್ಗೆ ನಿನ್ನ ಹತ್ರ ಮಾತಾಡಲಿ ಅನ್ನಿಸ್ತು ಅಂತಾನೆ madhava. What ever Madhava, ನನಗೆ ಈಗಲೂ ನಿನ್ನ ಮೀಟ್ ಮಾಡಬೇಕು ಅಂತಾಳೆ sukanya. ಈಗ ಆಗಲ್ಲ sukanya, ನಾನು ಕಲ್ಯಾಣ ಮಂಟಪದಲ್ಲಿದ್ದೀನಿ, ಇನ್ನೊಂದೆರಡು ದಿನ ಬಿಟ್ಕೊಂಡು ಅಂತ madhava ಹೇಳುವಾಗ ನಾನು ಅದೇ ಚೌಟ್ರಿ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ಆಚೆ ಬಾ ಅಂತಾಳೆ sukanya. ಏನು, ಮದುವೆ ಮನೆಗೆ ಬಂದಿದ್ಯಾ ಅಂತಾನೆ madhava. ಹೌದು, ನಿನ್ನ ಜೊತೆ ಮಾತಾಡಬೇಕು ಬಾ ಅಂತಾಳೆ sukanya. sukanya, ಏನೇ ಇದ್ದರೂ ಫೋನಲ್ಲಿ ಮಾತಾಡೋಣ, ಇಷ್ಟೊತ್ತಲ್ಲಿ ನಾನು ಹೊರಗಡೆ ಬರೋದು ಸರಿ ಇರಲ್ಲ, ಏನು ಅಂತ ಹೇಳು ಅಂತಾನೆ madhava. ಪ್ಲೀಸ್ madhava, ನಿನ್ನ ನೋಡಬೇಕು ಮಾತಾಡಿಸ್ಬೇಕು ಅಂತ ಸಂಜೆಯಿಂದ ಕಾಯ್ತಾ ಇದ್ದೀನಿ, ಎಷ್ಟು ಸಲ ಫೋನ್ ಮಾಡಿದ್ದೀನಿ ಅಂತ ನೋಡಿದ್ಯಾ ಅಲ್ವಾ, ಚೌಟ್ರಿ ಮುಂದೆ ನಿಂತಿದ್ದೀನಿ ಅಂದರು ತಾತ್ಸಾರನ ಅಂತಾಳೆ sukanya. ಹಾಗಲ್ಲ sukanya ಅಂತಾನೆ madhava. ಈಗ ನೀನು ಹೊರಗೆ ಬರ್ತೀಯಾ ಅಥವಾ ನಾನು ಒಳಗೆ ಬರಲಾ ಅಂತಾಳೆ sukanya. ಬೇಡ sukanya, ನೀನು ಒಳಗೆ ಬಂದರೆ ಪ್ರಾಬ್ಲಮ್ ಆಗುತ್ತೆ, 2 ದಿನ ಬಿಟ್ಟು ನಾನು ನಿನಗೆ ಸಿಗ್ತೀನಿ, ಏನೇ ಇದ್ದರೂ ಆಮೇಲೆ ಮಾತಾಡೋಣ ಪ್ಲೀಸ್ ಅಂತಾನೆ madhava. ಹೋ, ನಿನ್ನ ಮದುವೆ ಆದಮೇಲೆ ಮಾತಾಡ್ಸೋದಾ, ಚೆನ್ನಾಗಿದೆ ಅಂತಾಳೆ sukanya. ಈಗೇನು ನಾನೇ ಹೊರಗಡೆ ಬಂದು ಮಾತಾಡಬೇಕಲ್ವಾ, ಬರ್ತೀನಿ ಅಂತಾನೆ Madhava. I am waiting Madhava ಅಂತ ಕಾಲ್ ಕಟ್ ಮಾಡ್ತಾಳೆ sukanya. ಈ ಸುಕನ್ಯಂಗೆ ಏನಾಯಿತು, ಯಾಕೆ ವಿಚಿತ್ರವಾಗಿ ಆಡ್ತಿದ್ದಾಳೆ, ಮದುವೆ ಮನೆ ಹೊರಗಡೆ ಹೋಗಿ ಮಾತಾಡುವಂಥದ್ದು ಏನಿದೆ, ಅದೇನೇ ಇರಲಿ ಹೋಗಿ ಮಾತಾಡೋಣ ಅಂತಾನೆ madhava. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.